ನಮಸ್ಕಾರ, ನಾನು sigli basya, Gadag ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ sigli basya. ನಾನು ಇವತ್ತು ಮಾಧ್ಯಮಗಳ ಮೂಲಕ ಈ sigli basya ಕೇಳಿಕೊಳ್ಳೋದು ಇಷ್ಟೇ. ಇವತ್ತು ನಾ ಕಂಡ ಕರ್ನಾಟಕದ 7 ಸೆಂಟ್ರಲ್ ಜೈಲು, ಬಳ್ಳಾರಿ ಆಗಿರಲಿ, ಮೈಸೂರಾಗಿರಲಿ, ಬೆಂಗಳೂರಾಗಿರಲಿ, ಗಾಂಧಿನಗರ ಆಗಿರಲಿ, ಗುಲ್ಬರ್ಗ ಆಗಿರಲಿ, ಬಿಜಾಪುರ ಆಗಿರಲಿ, ಬೆಳಗಾಂ ಆಗಿರಲಿ, ಧಾರವಾಡ ಆಗಿರಲಿ, ಹಿಂಡಲ್ಗ ಆಗಿರಲಿ, ಎಲ್ಲ ಜೈಲುಗಳಲ್ಲಿಯೂ ನಾನು ಸರ್ವೆ ಮಾಡಿದ್ದೀನಿ, ಅನುಭವ ಪಟ್ಟಿದ್ದೀನಿ. ಎಲ್ಲ ಜೈಲು ಅಧೀಕ್ಷಕರ ಜೊತೆಯಲ್ಲಿ ಕಾಲ ಕಳೆದಿದ್ದೀನಿ, ಎಲ್ಲ ಕೈದಿಗಳ ಜೊತೆಯಲ್ಲಿ ಕಾಲ ಕಳೆದಿದ್ದೀನಿ. ಯಾವ ಯಾವ ಜೈಲಿನಲ್ಲಿ ಏನೇನು ವ್ಯವಸ್ಥೆಗಳು ನಡೆದು ಹೋಗಿದ್ದವು, ಯಾವ್ಯಾವ ಜೈಲಲ್ಲಿ ಎಷ್ಟೆಷ್ಟು ಮಂದಿ ಬಾಗ್ಲ ಸಮೇತನ ಮುರಿದು ಓಡೋಗಿದ್ದು ಆಗಲಿ, ಆಮೇಲೆ ಗೋಡೆ ಹಾರಿ ಓಡೋಗಿದ್ದಾಗಲಿ, ಆಮೇಲೆ ಈ ಒಂದು ಜೈಲೊಳಗಡೆ ಇಸ್ಪೇಟು, ಗಾಂಜಾ, ಅಫೀಮು, ಚರಸ್, ಖೋಟಾ ನೋಟು ಪ್ರತಿಯೊಂದು ವಿಚಾರಗಳಲ್ಲಿ ಆಗಲಿ, ಮತ್ತು ಆರೋಪಿಗಳು ಬಡವರಾದ್ರೆ ಅಂಡರ್ ಟ್ರಯಲ್ ಪ್ರಿಸನರೇ ಇರಲಿ, ಅವ್ರು ಕೆಲಸ ಮಾಡೋಂಗಿಲ್ಲ ಕಾನೂನು ನಿಯಮದ ಪ್ರಕಾರ. ಆದ್ರೆ ಬೆಳಗಾಂ ಜೈಲಲ್ಲಿ ಒಂದು ರೂಮ್ನಲ್ಲಿ ರಾತ್ರಿ ಲೆಕ್ಕಾಚಾರ 100 ಮಂದಿ ಹಾಕಿರ್ತಾರೆ, ಮಕ್ಕೊಳಕ್ಕೆ ಜಾಗ ಇರೋದಿಲ್ಲ, ಒಂದು ಹೊತ್ಕೊಳಕ್ಕೆ ಕೊಟ್ಟಿರ್ತಾರೆ. ಅವರು ಒಂದು ತಿಂಗಳು ಅದೇ ರೂಮ್ನಲ್ಲೇ ಇರಬೇಕಾಕತಿ. ಅದಕ್ಕೋಸ್ಕರ ಅಲ್ಲೇ ಅವರು ಕಸ ಹೊಡಿಬೇಕು. ಕಸ ದುಡ್ಡಿದ್ದವನ ದುಡ್ಡು ಕೊಟ್ಟು ಕಸ ಹೊಡೆಯೋದು ಬಿಡಬೇಕು. ಪ್ರತಿಯೊಂದು ಸೆಲ್ಗೂ ಇಷ್ಟಿಷ್ಟಂತ ದುಡ್ಡು ಅಂತ ಇದು ಇದೆ, ಎಲ್ಲ ಜೈಲಿನಲ್ಲಿ ಇದೆ. ಯಾಕಂತಂದರೆ ಇವತ್ತು ಬಳ್ಳಾರಿ ಜೈಲಲ್ಲಿ ನಾನು ಹೇಳ್ಬೇಕಂದ್ರೆ BS ಅಬ್ಬಾಯಿಯವರು 1989ರಿಂದ ನಾ ಕಂಡ 2009-10 ವರೆಗೂ ನಾನು ಬಳ್ಳಾರಿ ಜೈಲನ್ನ ಸರ್ವೆ ಮಾಡಿದ್ದೀನಿ. 5, 6, 7, 8 ಸಲ ನಾನು ಅಡ್ಮಿಷನ್ ಆಗಿದ್ದೀನಿ. ಅಲ್ಲಿ ಎಲ್ಲ ಕೈದಿಗಳು, ರೌಡಿಗಳನ್ನು ನಾನು ಸಂಕ್ಷಿಪ್ತವಾಗಿ ಸರ್ವೆ ಮಾಡಿದ್ದೀನಿ. ನಾನು 1989ರಲ್ಲಿ, 90ರಲ್ಲಿ ಇವತ್ತು ಆ ಡಾನ್ ಜಯರಾಜನ ಕೊಲೆ ಮಾಡಿದಂಥ ಪುಷ್ಪ, ರಾಜೇಂದ್ರ, ಮಾದೇವ, ಕಿಟ್ಟಿ, ಕರಿಯ, ಜೋಡಳ್ಳಿ ಕೃಷ್ಣಪ್ಪ, ಮತ್ತು ಚಕ್ರೆ ಮಣಿಭಾರತಿ, ಬಚ್ಚನ್, ಅಕ್ಕಿರಾಮ, ಕತ್ರಪ್ಪ ಲಿಂಗ, ಬಾಲ ರವಿ, ಕುಪ್ಪ ಮುನಿಸ್ವಾಮಿ, ಮತ್ತು ಅರಸಯ್ಯ, ಸೈಕಲ್ ರವಿ, ಜಡೇಜ ರವಿ, ಇನ್ನೂ ರಾಮ ಲಕ್ಷ್ಮಣ, ಕೊರಂಗು ಕತೆ, ಕೊರಂಗು ಗೆಡ್ಡೆನಾಗ, ಮುಲಾಮು, ಎಂತೆಂಥ ರೌಡಿಗಳ ಜೊತೆಲೇ ಪಳಗಿದಂಥ ಬಸ್ಯ ಇದ್ದೀನಿ. ಇವತ್ತು ನಾನು ಸತ್ಯ ಹೇಳ್ತೀನಿ. ಬೆಂಗಳೂರು ಜೈಲಿನಲ್ಲಿ 8,000 6,000 ಜನ ಕೈದಿ, ವಿಚಾರಣೆ ಬಂದಿಗಳು, ಕೈದಿಗಳಿದ್ದಾರೆ. ಇವತ್ತು ಅಲ್ಲಿ ರೌಡಿಗಳು ಪ್ರತಿ ಒಂದೊಂದು ರೂಮ್ನಲ್ಲಿ ಒಂದೊಂದು ಬ್ಯಾಚ್ ರೌಡಿಗಳಿದೆ. ಆ ರೌಡಿ ಹೊರಗೆ ಬಂದರೆ ಎಲ್ಲಿ ನನ್ನ ಕೊಲ್ತಾನ, ಈ ರೌಡಿ ಹೊರಗೆ ಬಂದರೆ ಎಲ್ಲಿ ನನ್ನ ಕೊಲ್ತಾನ ಅಂತ ಭಯದ ವಾತಾವರಣದಲ್ಲಿ ಅವರಷ್ಟಕ್ಕೆ ಅವ್ರು ಸೇಫಾಗಿ ಇದ್ದಾರೆ.
ಇವತ್ತು ಈ ಬಳ್ಳಾರಿ ಜೈಲಿನಾಗೆ ಎಲ್ಲ ಹೆಬಿಚಲ್ಗಳು, ಕ್ರಿಮಿನಲ್ಗಳು ಎಲ್ಲ ಒಂಥರ ಹಾಳಾದಂಥ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳು ಈ ಬಳ್ಳಾರಿ ಜೈಲಲ್ಲಿ ಹಾಕ್ತಾರೆ. ಯಾಕಂತಂದರೆ ಇಲ್ಲಿ ಬಚ್ಚಖಾನ್ ನಾವು ಭಾಳ ವರ್ಷದಿಂದನೂ ನಾನು ಕಳ್ಳಾಗಿ ಮೆರೆದೆ, ಅವ ರೌಡಿಯಾಗಿ ಮೆರೆದ. ಆದ್ರೆ ಅವನದೇ ದಾರಿ ಬೇರೆ, ನನ್ನದೇ ದಾರಿ ಬೇರೆ. ಒಂದು ಟೈಮ್ನಲ್ಲಿ ಧಾರವಾಡ ಜೈಲಲ್ಲಿ ಬಚ್ಚಖಾನ್ಗೂ ನನಗೂ ಗುಲ್ಬರ್ಗ ಜೈಲಿಗೆ ಟ್ರಾನ್ಸ್ಫರ್ ಅಂತಂದು ಕಮಾನ್ ಎತ್ತಕತ್ತಿದ್ರು. ಆಗ ನಾನು ಕಮಾನು ಹೋಗಂಗಿಲ್ಲ ಅಂತ ಹಠ ತೊಟ್ಟು ಅದೇ ಧಾರವಾಡ ಜೈಲು ಹಳ್ಳಿ ಮರ ಹತ್ತಿ ಹೋರಾಟ ಮಾಡಿ IGಯಿಂದ ಕ್ಯಾನ್ಸಲ್ ಮಾಡಿಸ್ಕೊಂಡೆ ಅಂತ ಹೋರಾಟಗಾರ ನಾನು. ಆದ್ರೆ ಈ ಬಳ್ಳಾರಿ ಜೈಲು ಏನೈತಿಲ್ಲ, ಹೆಬಿಚಲ್ ಜೈಲು, ಹಿಂದೆ ನಾನು 89ರಿಂದ ಜೈಲಲ್ಲಿ ಇದ್ದಾಗ BS ಅಬ್ಬಾಯಿಯವರು ಆ ಜೈಲಲ್ಲಿ ಅಧೀಕ್ಷಕರಾಗಿದ್ದಾಗ ಆ ಜೈಲು ಹೆಂಗಿತ್ತಂದ್ರೆ ಆ ಲೇಡೀಸ್ ರೂಮ್ ಕ್ವಾರಂಟೈನ್ ಮಾಡಿದ್ರು. ಮೇನ್ ಜೈಲಿನಲ್ಲಿ ಅಲ್ಲೇ ಲೋಕಲ್ ವಿಚಾರಣಾ ಬಂದಿಗಳಾಗಿರಲಿ, ಸಜಾ ಬಂದಿಗಳಾಗಿರಲಿ ಅಲ್ಲಿ ಹಾಕ್ತಿದ್ರು. ಮತ್ತು ರೌಡಿಗಳ್ನ ಆ CB ಒಳಗಡೆ ಹಾಕ್ತಿದ್ರು. ಆದರೆ ಈಗ CBನೂ ಸೀಜ್ ಆಗೈತಿ, ಕ್ವಾರಂಟೈನು ಸೀಜ್ ಆಗೈತಿ. ಈಗಿರೋದು ಮೇನ್ ಜೈಲು. ಮೇನ್ ಜೈಲಲ್ಲೇ ಸಾರ್ವಜನಿಕರೆಲ್ಲ ಅಡ್ಡಾಡ್ತಾರೆ. ಅನ್ಲಾಕ್ ಆದ್ಗಟ್ಲೆನ ಎಲ್ಲ ಸೆಲ್ಗಳು ಓಪನ್ ಸೆಲ್ಗಳು ಅದಾವು, ಎಲ್ಲ ಕಡೆನೂ ರೌಂಡ್ ಅಪ್ ಮಾಡ್ತಾರೆ. ಆದ್ರೆ CB ಒಳಗಡೆ ಹಾಕಿದರೆ ಅಲ್ಲೇ ಮತ್ತೊಂದು ವ್ಯವಸ್ಥೆ ಆಗಬೇಕಾಕತಿ, ಅಲ್ಲೇ CC camera ಅಳವಡಿಸ್ಬೇಕಾಕತಿ, ಭಾರಿ ರಿಸ್ಕ್ ಆಕತಿ. ಎಂಥ ರಿಸ್ಕ್ ಇದ್ದರೂ ಕ್ರಿಮಿನಲ್ ಕೆಲಸ ಮಾಡೇ ಮಾಡಿ ತೋರಿಸ್ತಾರೆ. ಇದನ್ನು ನಮ್ಮ ಸರ್ಕಾರ ಕಾನೂನವರು ಎಚ್ಚೆತ್ಕೋಬೇಕು. ದರ್ಶನ್ ಅವ್ರನ್ನ ಯಾವ ಈ ಕರ್ನಾಟಕದಲ್ಲಿ ಯಾವ ಜೈಲಲ್ಲೂ ಸೇಫಾಗಿರೋಕ್ಕೆ ಚಾನ್ಸೇ ಇಲ್ಲ. ಅವರು ಯಾವ ಜೈಲಿಗೂ ನೀವು ಹಾಕ್ತೀರಿ ಅಲ್ಲಿ ಆರೋಪಿಗಳು ಉದ್ಭವಗೊಳ್ತಾರೆ ಮತ್ತು ಅಲ್ಲಿ ಅಧಿಕಾರಿಗಳು ಸಸ್ಪೆಂಡ್ ಆಗೋಂಥ ವ್ಯವಸ್ಥೆ ಆಕತಿ. ಯಾಕಂದ್ರೆ ದರ್ಶನ್ ಅಭಿಮಾನಿಗಳು ಹೊಂದಿದಂಥ ದರ್ಶನ್, ಅದಕ್ಕೆ ಅವರು ಸೇಫಾಗಿ ಇರಬೇಕಂದ್ರೆ, ಅವರು ಈ ಕೊಲೆ ಪ್ರಕರಣದಲ್ಲಿ ಮುಕ್ತಾಗಿ ಬರಬೇಕಂದ್ರೆ, ಅವ್ರ ಮೇಲೆ ಹೆಚ್ಚಿನ ಕೇಸ್ಗಳು ಬೀಳಬಾರ್ದು ಅಂದರೆ, ರೌಡಿಗಳ ಸವಾಸ ಇರಬಾರ್ದು ಅಂದರೆ ಅವರು ತಿಹಾರ್ ಜೈಲಲ್ಲಿ ಇರೋದೇ ಲೇಸು ಅಂತ ಈ ಸಿಗ್ಲಿ ಬಸ್ಸನ್ನು ಕಾಣಿಕ. ಯಾಕಂದರೆ ಬಳ್ಳಾರಿ ಜೈಲಲ್ಲಿ ಈ shigli basya ದುಡಿಲಾರ್ದ ಜೀವನ ಮಾಡಿ, ಟಿಕೆಟ್ ಇಲ್ದ ಪ್ರಯಾಣ ಮಾಡಿ, ಜೋಳಿಗಿಲ್ದನ ಹೋಳಿಗೆ ಊಟ ಮಾಡಿ, ಎಲ್ಲ ಲಿಂಗ ಒಂದೇ ಲಿಂಗ ಮೈಲಾರ ಲಿಂಗ ಅನ್ನಂಥ ಬಸ್ಯ ನಾನು. ಆ ದುಗ್ಗಮ್ಮನ ಆಶೀರ್ವಾದದಿಂದ ಆ ಒಂದು ಬಳ್ಳಾರಿ ಜೈಲಿನಾಗ BS ಅಬ್ಬಾಯಿ ಸೂಪರ್ಟೆಂಟ್ ಇದ್ದಾಗ ಆ ಒಂದು ಬಳ್ಳಾರಿ ಜೈಲಿನಿಂದ ಆ ಸಂಗನಕಲ್ ಅನ್ನೋಂಥ ಒಂದು ಗ್ರಾಮದಿಂದ 1 ಕಿಲೋಮೀಟ್ರ್ ದೂರದಲ್ಲಿ ಜೈಲು ಹೊಲ, ಸುಮಾರು 6 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಜೈಲು ಸಂಬಂಧಪಟ್ಟಂಥ ಜಮೀನಿನಲ್ಲಿ ಒಂದು ದೊಡ್ಡ ಬಾವಿ ಕಟ್ಟಡ ಮಾಡಿದಂಥ ಬಸ್ಯ ನಾನು.
ಆ ಬಾವಿ ಒಳಗಡೆ ಮುಳುಗಿ ಫುಟ್ಬಾಲ್ ಕಟ್ಟಾಗಿದ್ದನ್ನು ತೆಗೆದು ತೋರಿಸಿದಂಥ ಬಸ್ಯ ನಾನು. 45 ಹೆಗ್ಗಣ ಹೊಡೆದು 45 ದಿವಸ ರಿವಿಷನ್ ಪಡೆದಂಥ ಬಸ್ಯ ನಾನು. ಅಲ್ಲಿ ಕುಸ್ತಿಯಲ್ಲಿ ಗೆದ್ದಂಥ ಬಸ್ಯ ನಾನು. ಯಾವ ಒಂದು ಅಡುಗೆ ಮನೆಯಲ್ಲಿ ಒಳ್ಳೆಯ ಅಡುಗೆ ಮಾಡಿ ಹೆಸರು ಪಡೆದಂಥ ಪಂಚ ನಾನು. ಹೀಗೆ ಬಳ್ಳಾರಿ ಜೈಲಲ್ಲಿ ಹೆಬಿಚುವಲ್ಗಳಿಗೆ ಈ shigli basya ರಿಯಲ್ ಹೆಬಿಚುವಲ್ ಆಗಿ ಆ ಜೈಲು ತೆಗ್ದಿದ್ದಾನೆ. ಅಲ್ಲೇ ದರ್ಶನ್ ಅಂತವ್ರು ಏನಾದರೂ ಇಟ್ಟರೆ ಗಡಿ ನಾಡು ಪ್ರದೇಶ ಐತಿ ಜಿಲ್ಲಾದು, ಇತ್ತಾಗ ಆಂಧ್ರ ಐತಿ. ದರ್ಶನ್ ಅವರ ಆ ಪ್ರೀತಿಯ ಒಂದು ತವರೂರ ಅದು ಆಂಧ್ರ. ಈಗ ಜೈಲಲ್ಲಿ ನೋಡಿ, ಇವತ್ತು ದರ್ಶನ್ ಬಳ್ಳಾರಿ ಜೈಲಿಗೆ ಬರ್ತಾನೆ ಅಂದ್ರೆ ಈಗಾಗಲೇ ಅಲ್ಲಿ ಅವರ ಅಭಿಮಾನಿಗಳು ತುಂಬಿರ್ತಾರೆ. ಅದರಿಂದ ಮತ್ತೆ ಅನಾಹುತಗಳಾಕ್ಕವು. ಅಲ್ಲಿ ಅಧಿಕಾರಿಗಳು ಹೆದರ್ಸ್ತಾರೆ, ರಾಜಕಾರಣಿಗಳು ಹೆದರ್ಸ್ತಾರೆ, ಆ ಅಧಿಕಾರಿಗಳು ಆದೇಶ ಮಾಡ್ತಾರೆ, ಪೊಲೀಸ್ನವರು ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಅವಾಗ ಸಾಮಾನ್ಯ ಪೊಲೀಸರನ್ನ ಸಸ್ಪೆಂಡ್ ಮಾಡ್ತಾರೆ. ಇಂಥವೆಲ್ಲ ಆಗಬಾರ್ದಂದ್ರೆ ದರ್ಶನ್ ಅವರ ಅರ್ಥ ಮಾಡಿಕೊಂಡು ಆ ತಿಹಾರ್ ಜೈಲಲ್ಲಿ ಸೇಫ್ ಆಗಿದ್ದು ತಮ್ಮ ಮೇಲಿರತಕ್ಕಂಥ ಆರೋಪನ ಮುಕ್ತ ಹೊಂದಬೇಕಂತ.